ಕೇಳ್ಕೊಳ್ತಾ, ಅವ್ರಿಗೆ 31ನೇ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ, ಸೊ ಈ ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ ಸರ್, ಧನ್ಯವಾದಗಳು. Thank you.
ಏನು ಇವತ್ತೊಂದು ದಿನ, ನಿನ್ನೆ ನನ್ನ ಹುಟ್ಟುಹಬ್ಬ ಇದ್ದರೆ ಸಹ ಕೂಡ ಆರೋಗ್ಯ ಕೆಟ್ಟೋಗಿರೋದ್ರಿಂದ ಬರೋಕ್ಕೆ ಸಾಧ್ಯವಾಗಿಲ್ಲ. ಆದರೆ ನಮ್ಮ ಊರಿನ ಯುವಕರು ಊರಿಗೆ ಬರಲೇಬೇಕು ಎಂದು ಹಠ ಹಿಡಿದಾಗ, ನಿನ್ನೆ ನನ್ನ ಬರ್ತ್ಡೇ ಇದ್ದರೆ ಕೂಡ ನೀವು ಊರಿಗೆ ಬರಲೇಬೇಕು, ನಮ್ಮ ಜೊತೆ ಸ್ವಲ್ಪ ಹೊತ್ತು ಇರಬೇಕು ಅಂತೇಳಿ ಬರಬೇಕು ಅಂತ ಕೇಳ್ಕೊಂಡಾಗ, ಆದ್ರೇನು ನನಗೆ ಆರೋಗ್ಯ ಸರಿ ಇಲ್ಲದ್ರೆ ಕೂಡ ಬಂದು ಅವರ ಪ್ರೀತಿ ವಿಶ್ವಾಸನ ನೋಡಿ ನನಗೆ ತುಂಬ ಖುಷಿ ಆಗ್ತೈತೆ. ಯಾಕೆ ಅಂದರೆ ನಮ್ಮೂರು ಎಲ್ಲದರಲ್ಲಿ ಮುಂದೆ ಇದೆ. ಅದು ಇನ್ನೇನು ಹತ್ರದಲ್ಲಿ ಕ್ರಿಕೆಟ್ ಟೂರ್ನಮೆಂಟಲ್ಲಿ ಭಾಗವಹಿಸ್ತೈತೆ. ಒಂದು ಕ್ರೀಡಾಕೂಟದಲ್ಲಿ ನಮ್ಮೂರು ಮುಂದೆ ಐತೆ. ಅದರಲ್ಲಿ ನನ್ನ ಆಸೆ ಒಂದೇ, ಇವತ್ತು ಒಂದು ಜಿಲ್ಲಾ ತಾಲೂಕು ಮಟ್ಟದಲ್ಲಿ ನಡೀತೈತೆ, ಒಂದು IPL ಸ್ಟೇಜ್ಗೆ ಹೋಗ್ಲಿ ಅಂತ ನನ್ನ ಆಸೆ. ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ. ಅದನ್ನು ಏನು ಬೇಕೋ ನನ್ನ ಕಡೆಯಿಂದ ಏನು ಸಹಕಾರ ಬೇಕೋ ಖಂಡಿತ ನಾನು ಮಾಡ್ತೀನಿ. ನನ್ನ ಕೈಯಲ್ಲಿ ಆಗಿಲ್ಲ ಅಂದರೆ ಕೂಡ ಖಂಡಿತ ನಾನು ಎಲ್ಲಿ ಬೇಕೋ ಅಲ್ಲಿ ತಗೊಬರೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ನಮ್ಮೂರಿನ ಯುವಕರಿಗೆ ನಾನೊಂದು ಪ್ರೋತ್ಸಾಹವನ್ನು, ಧೈರ್ಯವನ್ನು ತುಂಬುತ್ತೀನಿ. ನಾನು ಕೊಟ್ಟಿಲ್ಲ ಅಂದರೆ ಕೂಡ ಹೋಗಿಲ್ಲ, ಪರವಾಗಿಲ್ಲ, ತೊಂದರೆ ಇಲ್ಲ. ನಾನು ಕೊಟ್ಟಿಲ್ಲ ಅಂದ್ರೆ ಕೂಡ ಪರವಾಗಿಲ್ಲ, ನಾನು ಬೇರೆಯವ್ರ ಕಡೆಯಿಂದ ತರಿಸಿ ನಮ್ಮೂರು ಊರಿನ ಹುಡುಗರಿಗೆ ಏನು ಬೇಕೋ ಅದನ್ನು ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾ, ಈ ಎರಡು ಮಾತನ್ನು ಅವಕಾಶ ಕೊಟ್ಟ ನಮ್ಮ ಊರಿನ ಯುವಕರು, ಹಿರಿಯರು, ಕಿರಿಯರು ಎಲ್ಲರಿಗೂ ವಂದಿಸ್ತಾ, ನನಗೆ ಎರಡು ಮಾತನ್ನು ಅವಕಾಶ ಮಾಡ್ಕೊತಾ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಜೈ ಹಿಂದ್, ಜೈ ಭಾರತ್. ಕಳೆದ ವರ್ಷ ಇದೇ ದೇವಸ್ಥಾನದ ಮುಂದೆ ನಮ್ಮ ಶಾಸಕರಾದ ಎಚ್ ನಾಗೇಶಣ್ಣನವ್ರನ್ನ ಕರೆಸಿ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಆದರೆ ಕಾರಣಾಂತರಗಳಿಂದ ಆರೋಗ್ಯ ಕೆಟ್ಟಿದ್ರಿಂದ ಸೆಲೆಬ್ರೇಟ್ ಮಾಡೋಕ್ಕಾಗಿಲ್ಲ. ಪರವಾಗಿಲ್ಲ, ಮಾಡೋಕ್ಕಾಗಿಲ್ಲ ಅಂದರೆ ಕೂಡ ಆಧಾರ್ ಮುರಳಿ ನಿಮ್ಮ ಜೊತೆ ಯಾವಾಗೂ ಇರ್ತಾರೆ. ಇವತ್ತೊಂದು ದಿನಕ್ಕೆ ಸೀಮಿತವಾಗಿಲ್ಲ ಈ ಕಾರ್ಯಕ್ರಮ, ಒಂದು ದಿನಕ್ಕೆ ಸೀಮಿತವಾಗಿಲ್ಲ. ಯಾವತ್ತನ ಆಗಲಿ, ಎಷ್ಟೊತ್ತನ ಆಗಲಿ, ಒಂದು ಫೋನ್ ಹಾಕಿದ್ರೆ ಖಂಡಿತ ನಾನು ಯಾವುದಕ್ಕೂ ನಿಮಗೆ ಸ್ಪಂದನೆ ಕೊಡ್ತೀನಿ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.